ಮೊನ್ನೆ ಬೋಳಿಯಾರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ವಿಜಯೋತ್ಸವ ಮಾಡಿ ತೆರಳಬೇಕಾದಂಥ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಘೋಷಣೆ ಹಾಕಿದ ಕಾರಣಕ್ಕೋಸ್ಕರ ಅವರನ್ನು ಹತ್ಯೆ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಮೊನ್ನೆ ನಡೆದಿರ್ತಕ್ಕಂಥ ಘಟನೆ. ಈ ಸಂದರ್ಭದಲ್ಲಿ ನಾನು ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಖಾದರ್ ಅವರ ಹತ್ರ ನಾನು ಪ್ರಶ್ನೆ ಮಾಡ್ತೇನೆ, ನೀವು ಸಮಾಜಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕು. ಭಾರತ್ ಮಾತಾಕಿ ಜೈ ಹಾಕಿದವರ ಮೇಲೆ ಮೊಕದ್ದಮೆ ನಿಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳಿದರೆ ಅದು ಸರಿಯಾ ತಪ್ಪಾ ಎನ್ನುವಂಥದ್ದನ್ನು ನೀವು ಈ ಕ್ಷೇತ್ರದ ಜನರಿಗೆ, ಈ ಜಿಲ್ಲೆಯ ಜನರಿಗೆ ಸ್ಪಷ್ಟಪಡಿಸ್ತಕ್ಕಂಥ ಕೆಲಸವನ್ನು ಖಾದರ್ ಅವರು ಮಾಡಬೇಕೆನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಒಂದು ಮಸೀದಿಯಲ್ಲಿ ಇದ್ದಂತಹ ಜನ ಏಕಾಏಕಿ ಚೂರಿ ಇಟ್ಕೊಂಡು ಬಂದು ಹಿಂದೂ ಕಾರ್ಯಕರ್ತರಿಗೆ ಹತ್ಯೆಗೆ ಪ್ರಯತ್ನ ಮಾಡ್ತಾರೆ ಅಂತ ಆದರೆ ಪೊಲೀಸ್ ಇಲಾಖೆಯಲ್ಲಿ ನಾನು ಆಗ್ರಹ ಮಾಡ್ತೇನೆ, ವಿಶೇಷವಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಸೀದಿಗಳನ್ನು ನೀವು ತಪಾಸಣೆ ಮಾಡಬೇಕು. ಯಾಕೆಂದರೆ ಅನೇಕ ವರ್ಷದಿಂದ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನೇ ಮಾಡ್ತಾ ಇರ್ತಕ್ಕಂಥದ್ದು ಈ ಜಿಲ್ಲೆಯ ಮಸೀದಿಗಳಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಅವರು ಶೇಖರಣೆ ಮಾಡಿ ಇಟ್ಟಿದ್ದಾರೆ ಅನ್ನುವಂಥ ಆಪಾದನೆ ನಾವು ಅನೇಕ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಂಥ. ಪ್ರಾಯಶಃ ಇವತ್ತು ನಾನು ಸಿದ್ದರಾಮಯ್ಯ ಅವರ ಹತ್ರ ಕೇಳ್ತೇನೆ, ಅವರು ಕಳೆದ ಐದು ವರ್ಷದ ಅವಧಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿತ್ತು, ಈ ರಾಜ್ಯದಲ್ಲಿ ಅಶಾಂತಿ ನೆಲೆಸಿತ್ತು. ಸ್ವಾಮಿ, ನಿಮ್ಮ ಈ ಅವಧಿಯಲ್ಲಿ ಇನ್ನೆಷ್ಟು ಹತ್ಯೆಯನ್ನು ಮಾಡಬೇಕು, ಇನ್ನೆಷ್ಟು ಅರಾಜಕತೆಯನ್ನು ಮಾಡಬೇಕೆನ್ನುವಂಥದ್ದನ್ನು ಹೊರಟಿದ್ದೀರಿ ನೀವು. ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸುವಂಥದ್ದು ಅಗತ್ಯ ಇಲ್ವಾ? ಈ ರಾಜ್ಯದಲ್ಲಿ ಶಾಂತಿ ನಿಮಗೆ ಬೇಡವಾ? ಅಭಿವೃದ್ಧಿ ಹೇಗೋ ಮಾಡಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಬರೀ ಅಶಾಂತಿಯ ಅರಾಜಕತೆಯ ರಾಜಕಾರಣವನ್ನೇ ಮಾಡಿ ಐದು ವರ್ಷ ದುಡ್ಬೇಕೆನ್ನುವಂಥ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಇರ್ತಕ್ಕಂಥದ್ದು. ಮೊನ್ನೆ ಹತ್ಯೆ ಮಾಡಿರ್ತಕ್ಕ ಹತ್ಯೆಗೆ ಪ್ರಯತ್ನ ಮಾಡಿರ್ತಕ್ಕಂಥ ಒಂದಷ್ಟು ಅವ ಆರೋಪಿಗಳು ಯಾರಿದ್ದಾರೆ ಅವರು ಖಾದರ್ ಅವರ ಆತ್ಮೀಯ ವಲಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರು. ನೀವು ಹೇಳಿ, ನಿಮ್ಮ ಆತ್ಮೀಯರು ಹೌದಾ ಅಲ್ವಾ ಅಂತ ಹೇಳುವಂಥದ್ದನ್ನು ಈ ಜನತೆಗೆ ಹೇಳಬೇಕಲ್ಲ ನೀವು. ಖಾದರ್ ಅವರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದೇ ಹಾಸ್ಪಿಟಲ್ಗೆ ಬಂದಾಗ ಈ ಕ್ಷೇತ್ರದ ಶಾಸಕರಾಗಿ ನಿಮಗೆ ಒಂದು ಕೃತಜ್ಞತೆ ಬೇಕಾ ಬೇಡವಾ? ಆ ಉಸ್ತುವಾರಿ ಸಚಿವರನ್ನು ಹಾಸ್ಪಿಟ್ಲಲ್ಲಿ ಮಲಗಿರ್ತಕ್ಕಂಥ ಅಮಾಯಕರಿಗೆ ಒಂದು ನೋಡಿ ಅವರಿಗೆ ಮುಂದಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜವಾಬ್ದಾರಿ ತಾನೇ ಅದು. ಯಾಕೆ ನಿಮಗೆ ಮುಸಲ್ಮಾನರ ಭಯನ? ಹಾಗಾದರೆ ನೀವು ಮುಸಲ್ಮಾನರಿಗೋಸ್ಕರನೇ ಈ ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥದ್ದ?
ನಾನಿವತ್ತು ಸ್ಪಷ್ಟವಾಗಿ ಆ ಖಾದರ್ ಅವರಿಗೆ ಹೇಳ್ತೇನೆ, ನೀವು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ನಿಮ್ಮ ಜೊತೆ ಇರ್ತಕ್ಕಂಥವ್ರು ಈ ರೀತಿಯ ಕೃತ್ಯವನ್ನು ನೀವು ಪರವಹಿಸ್ತೀರಾ ಅಥವಾ ವಿರೋಧಿಸ್ತೀರಾ ಎನ್ನುವಂಥದ್ದನ್ನು ನೀವು ಹೇಳಬೇಕು. ಮತ್ತು ಯಾರು ಆ ಸಂದರ್ಭದಲ್ಲಿ ಇಪ್ಪತ್ತೈದು ಜನ ಇದ್ದರು ಅವರನ್ನು ತಕ್ಷಣಕ್ಕೆ ಅರೆಸ್ಟ್ ಮಾಡಬೇಕು. ಅಮಾಯಕರಾಗಿರ್ತಕ್ಕಂಥವ್ರು ಭಾರತ್ ಮಾತೆಗೆ ಜಿಂದಾಬಾದ್ ಅಂತ ಹೇಳಿದರು ಅಂತ ಹೇಳಿರ್ತಕ್ಕಂಥ ಹೇಳಿದ ಮಾತಿಗೋಸ್ಕರ ನೀವು ಎಫ್ ಐ ಆರ್ ಮಾಡ್ತೀರಂತಾದರೆ ಇದು ಯಾವ ರಾಜ್ಯದಲ್ಲಿ ಇದ್ದೀವಿ ಸ್ವಾಮಿ ನಾವು? ಸಿದ್ದರಾಮಯ್ಯ ಅವರು, ಖಾದರ್ ಅವರು ತಕ್ಷಣ ಯಾರು ಅಮಾಯಕ ಭಾರತ್ ಮಾತಾ ಕಿ ಜೈ ಹೇಳಿದವರಿಗೆ ಅವರ ಮೇಲೆ ಮೊಕದ್ದಮೆ ಹಾಕಿದ್ದಾರೆ, ಅದನ್ನು ತಕ್ಷಣ ವಾಪಸ್ ಪಡಿಬೇಕು. ಯಾರು ಇಪ್ಪತ್ತೈದು ಜನ ಹತ್ಯೆಗೆ ಆರೋಪಿಗಳಿದ್ದಾರೆ ಅವರನ್ನು ತಕ್ಷಣ ಬಂಧನ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಖಾದರ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಯವರಿಗೆ ನಾನು ಆಗ್ರಹ ಮಾಡ್ತೇನೆ. ಬಡ ಕಾರ್ಮಿಕರು ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥವರು ಇವತ್ತು ನೀವು ಮಾಡಿರ್ತಕ್ಕಂಥ ಈ ಕೃತ್ಯದಿಂದಾಗಿ ಇವತ್ತು ಆರು ತಿಂಗಳು ಒಂದು ವರ್ಷ ಬೆಡ್ಡಲ್ಲಿ ಮಲಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಆಸ್ಪತ್ರೆಗೆ ಲಕ್ಷಗಟ್ಟಲೆ ಬಿಲ್ ಹಾಕಬೇಕು. ನಾನು ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಮಾಡ್ತೇನೆ, ಏನು ಈ ಆಸ್ಪತ್ರೆಯ ವೆಚ್ಚ ಇದೆ ಆ ಆಸ್ಪತ್ರೆಯ ವೆಚ್ಚವನ್ನು ತಕ್ಷಣ ಜಿಲ್ಲಾಧಿಕಾರಿಗಳು ಜಿಲ್ಲೆಯ ಅಧಿಕಾರಿಗಳ ವ್ಯವಸ್ಥೆಯಿಂದ ಅದನ್ನು ವ್ಯವಸ್ಥೆ ಮಾಡಬೇಕು. ಒಂದು ವರ್ಷದ ಆ ಕುಟುಂಬಕ್ಕೆ ಜೀವನ ನಡೆಸಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವುದೋ ಒಬ್ಬ ದನ ಕಳ್ಳತನ ಮಾಡುವವನಿಗೆ ಗುಂಡಿಕ್ಕಿದ್ರು ಪೊಲೀಸರು ಎನ್ನುವ ಕಾರಣಕ್ಕೋಸ್ಕರ ನೀವು ಅವನಿಗೆ ಪರಿಹಾರ ಕೊಡ್ತೀರಂತಾದರೆ, ಒಬ್ಬ ಅಮಾಯಕ ಕೂಲಿ ಕಾರ್ಮಿಕರ ಮೇಲೆ ಈ ರೀತಿಯ ದೌರ್ಜನ್ಯ ಮಾಡಿದ ಮಾಡಿದಂತಹ ಮಾಡಿ ಇವತ್ತು ಆಸ್ಪತ್ರೆಯಲ್ಲಿ ಮಲಗಿರ್ತಕ್ಕಂಥವರಿಗೆ ನೀವು ಏನು ಪರಿಹಾರವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಈ ಜಿಲ್ಲೆಯ ಜನ, ನಮ್ಮ ನಳಿನ್ ಕುಮಾರ್ ಕಟೀಲ್ರು ಇರ್ಬೋದು, ಮತ್ತು ಜಿಲ್ಲೆಯ ಸಂಸದರು ಇರ್ಬೋದು, ಎಲ್ಲ ಜಿಲ್ಲೆಯ ಶಾಸಕರುಗಳು, ಎಮ್ ಎಲ್ ಸಿಗಳು, ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಕೃತ್ಯವನ್ನು ಮಾಡತಕ್ಕಂಥ ವ್ಯವಸ್ಥೆಗೆ ಖಂಡಿತ ಅದಕ್ಕೆ ನಾವೇನು ಶಕ್ತಿ ತುಂಬಿ ಮಾಡ್ತಕ್ಕಂಥ ಆ ವ್ಯವಸ್ಥೆಯ ವಿರುದ್ಧ ನಾವೇನು ರೀತಿಯ ಶಕ್ತಿಯನ್ನು ಸಮಾಜಕ್ಕೆ ತುಂಬಬೇಕು, ಆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಒಂದು ವೇಳೆ ಈ ನಿರಪರಾಧಿಗಳು ಇವತ್ತು ಆಸ್ಪತ್ರೆಯಲ್ಲಿ ಮ ಮಲಗಿರ್ತಕ್ಕಂಥವರಿಗೆ ನೀವು ಪರಿಹಾರವನ್ನು ಮತ್ತು ಆ ನಮ್ಮ ಆ ವೈದ್ಯಕೀಯ ವೆಚ್ಚವನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲರೂ ಅದಕ್ಕೆ ಆರ್ಥಿಕವಾಗಿ ಸಹಕಾರ ಮಾಡಿ ನಮ್ಮ ಹಿಂದೂಗಳ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಒಂದು ಮಾತೆ ಇವತ್ತು ಕಮಿಷನರ್ ಅವರು ಹೇಳಿದರು, ಆ ಮಾತನ್ನು ವಾಪಸ್ ತಗೊಳ್ಬೇಕು. ಪಾಕಿಸ್ತಾನ ಕುನ್ನಿ ಅಂತ ಹೇಳಿದ ತಕ್ಷಣ ನಾವು ಎಫ್ ಐ ಆರ್ ಮಾಡ್ತೇವೆ ಅಂತೇಳಿ. ಸ್ವಾಮಿ, ನಾನು ಇವತ್ತು ಹೇಳ್ತೇನೆ, ಪಾಕಿಸ್ತಾನ ಯಾರು ಈ ದೇಶದ ಈ ದೇಶಕ್ಕೆ ಬದ್ಧತೆ ಇಲ್ವಾ, ಈ ದೇಶವನ್ನು ವಿರೋಧ ಮಾಡ್ತಾರ ಅಂಥವರನ್ನು ಪಾಕಿಸ್ತಾನಿ ಕುನ್ನಿ ಅಂತ ಹೇಳದೆ ಮತ್ತೇನಂತ ಹೇಳಬೇಕು ನಾವು? ಪಾಕಿಸ್ತಾನಿ ಕುನ್ನಿ ಅಂತ ಹೇಳಿದ ತಕ್ಷಣ ನೀವು ಎಫ್ ಐ ಆರ್ ಮಾಡ್ತೀರಿ. ನೀವು ಇಲಾಖೆ, ನಿಮಗೆ ಯಾರು ಈ ರೀತಿಯ ಅಧಿಕಾರವನ್ನು ಕೊಟ್ಟಿರೋರು? ಈ ದೇಶ ಭಾರತೀಯರು, ನಾವು ಭಾರತ ಮಾತೆಗೆ ಜ ಭಾರತ ಮಾತೆಯ ಯಾರು ಭಾರತ ಮಾತೆಯನ್ನು ಬೆಂಬಲ ಮಾಡ್ತಾರ, ಯಾರು ಭಾರತ ಮಾತೆಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರ, ಅವರ ಪರವಾಗಿರ್ಬೇಕಾದಂಥ ಪೊಲೀಸ್ ಇಲಾಖೆ ಪಾಕಿಸ್ತಾನ ಕುನ್ನಿ ಅಂತ ಹೇಳಿದ ತಕ್ಷಣ ನೀವು ಎಫ್ ಐ ಆರ್ ಮಾಡ್ತೀರ ಅಂತ ಹೇಳಿದರೆ ನಾನು ಇದನ್ನು ಖಂಡಿಸ್ತೇನೆ. ತಕ್ಷಣ ಈ ಏನು ಈ ರೀತಿ ಅಮಾಯಕ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಏನು ಮೊಕದ್ದಮೆ ಹಾಕಿದರೆ ಅದನ್ನು ವಾಪಸ್ ಪಡಿಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿ.